ಊರು ಬಿಟ್ಟವರ ಒಂದು ಸಮ್ಮಿಲನ ಕಾರ್ಯಕ್ರಮದಲ್ಲಿ ನನಗೇನು ಅರ್ಹತೆ ಅಂದರೆ, ನಾನು ಊರು ಬಿಟ್ಟವಳು. ಆ ಅರ್ಥದಲ್ಲಿ ನಾನು ಊರು ಬಿಟ್ಟವರ ಪ್ರತಿನಿಧಿಯಾಗಿ ನಿಮ್ಮ ಜೊತೆಗಿದ್ದೇನೆ ಅಂತ ನಾನು ನಂಬಿದ್ದೇನೆ. ಎಷ್ಟು ಊರು ಬಿಟ್ಟವರೆಲ್ಲ ಹೇಗೆ ಹೇಗೆ ಬೆಳೆಯಬಹುದು, ಬೆಳೆದಿದ್ದಾರೆ ಅನ್ನುವುದನ್ನು ಬೇರೇನೂ ಬೇಡ. ಇವತ್ತು ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರು ಮಾತನಾಡಿದ ಕಲ್ಯಾಣವನ್ನು ಕರ್ನಾಟಕದ ಒಂದು ಮೂಲೆಯಿಂದ ಭಾರತದಾದ್ಯಂತ ವಿಸ್ತರಿಸ್ತಾ ಇರುವ ಆ ಕಲ್ಯಾಣ ಕರ್ನಾಟಕ ಅನ್ನುವ ಅವರ ಪರಿಕಲ್ಪನೆಯಲ್ಲಿ ನೀವು ಕಂಡಿದ್ದೀರಿ. ಊರು ಬಿಡುವುದು ಅಂದಾಗ ಊರು ಶಬ್ದಕ್ಕೆ ಸಂಸ್ಕೃತದಲ್ಲಿ ತೊಡೆ ಅಂತ ಒಂದು ಅರ್ಥ ಇದೆ. ಮೂಲತಃ ಶಬ್ದವನ್ನು ನಾವು ಅದರ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಅರ್ಥ ಆಗುವುದು, ಊರು ಅನ್ನುವ ಶಬ್ದ ಬಂದದ್ದೇ ಅದು ನಮ್ಮನ್ನು ತಾಯಿಯಂತೆ ಸಲಹುವ ತೊಡೆ ಅನ್ನುವ ಕಾರಣಕ್ಕಾಗಿ. ಹಾಗಾಗಿ ನಾವು ಎಲ್ಲೆಲ್ಲ ಊರಿದ್ದೇವೆ ಅಲ್ಲೆಲ್ಲ ನಮ್ಮನ್ನು ತಾಯಿಯಂತೆ ಸಲಹಿದ ಒಂದು ನೆಲ ಇದೆ. ಆ ಊರು ನಮ್ಮನ್ನು ತಾಯಿಯಂತೆ ಸಲಹಿದ ಕಾರಣಕ್ಕಾದರೂ ನಾವು ತಾಯಿಗೆ ಸಲ್ಲಿಸಬೇಕಾದ ಗೌರವ ಸಲ್ಲಿಸಬೇಕು ಅನ್ನೋದು ಅದರ ಪ್ರಥಮ ಶಬ್ದವೇ ಹೇಳುವ ಅರ್ಥ. ಈ ದೃಷ್ಟಿಯಿಂದ ಊರು ಬಿಟ್ಟ ಪರಂಪರೆಯನ್ನು ನಾವು ಸುಮ್ಮನೆ ನಮ್ಮ ಇತಿಹಾಸ ಪುರಾಣದ ಹಿನ್ನೆಲೆಯಲ್ಲಿ ಗಮನಿಸಿದರೆ, ವನವಾಸದ ಕಾರಣವಾಗಿ ಅಯೋಧ್ಯೆಯನ್ನು ಬಿಟ್ಟ ರಾಮಚಂದ್ರ ಕಾಡು ಸೇರಿದ. ಹೋದದ್ದು ಅಯೋಧ್ಯೆಯನ್ನು ಬಿಟ್ಟು ಲಂಕೆಯವರೆಗಾದರೂ ಕೂಡ ಎಲ್ಲ ಕಡೆ ಗುರುತಿಸಿಕೊಂಡದ್ದು ಅಯೋಧ್ಯೆಯ ಶ್ರೀರಾಮಚಂದ್ರ, ಅಯೋಧ್ಯೆಯ ರಾಜಕುಮಾರ, ಅಯೋಧ್ಯೆಯ ದಶರಥ ಪುತ್ರ ಅಂತಲೇ ಹೊರತು ಅವನು ಎಲ್ಲ ಕಡೆ ಆ ಅಯೋಧ್ಯೆಯ ಹೆಸರನ್ನು ವಿಸ್ತರಿಸಿದ ಮಹಾನುಭಾವ. ಎಷ್ಟು ಅಂತಂದರೆ ಈಗ ನಮಗೆ ಗೊತ್ತಿಲ್ಲ, ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೇಳುವಂತಹ ಶ್ರೀರಾಮಚಂದ್ರನ ಐತಿಹಾಸಿಕ ಸತ್ಯವನ್ನು ಕಣ್ಣಿಗೆ ಕಾಣುವಂತೆ ರಾಮಭದ್ರಾಚಾರ್ಯರು ಸ್ಥಾಪಿಸಿದ ಮೇಲೆ ಇವತ್ತು ಅಯೋಧ್ಯೆಯನ್ನು ಮತ್ತೆ ಎಲ್ಲರೂ ಜಗತ್ತು ತಿರುಗಿ ನೋಡುವ ಹಾಗೆ ಮಾಡಬಹುದು ಅನ್ನೋದಕ್ಕೆ ರಾಮಸಾಕ್ಷಿ. ಹಾಗೆಯೇ ಒಬ್ಬ ಬಸವಣ್ಣ, ಒಬ್ಬ ಅಲ್ಲಮ, ಒಬ್ಬ ಅಕ್ಕ ಎಲ್ಲರೂ ಊರು ಬಿಟ್ಟವರೇ. ಮಧ್ವಾಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಊರು ಬಿಟ್ಟವರೇ. ಬುದ್ಧನೂ ಊರು ಬಿಟ್ಟವನೇ. ಬಿಟ್ಟವರು ಯಾರೂ ಕೂಡ ಆ ಊರನ್ನು ಬೆಳೆಸಿದರು, ಊರಿನ ಹೆಸರನ್ನು ಜಗತ್ ವಿಖ್ಯಾತಗೊಳಿಸಿದರು, ಅದರ ಜೊತೆಗೆ ತಮ್ಮ ಛಾಪನ್ನು ಮೂಡಿಸಿದರು. ನೆಲವನ್ನು ಮನುಷ್ಯನಂತೆ ಮಾಡುವುದು, ಮನುಷ್ಯನಿಗೆ ನೆಲದ ಗುಣ ಬರುವುದು ಎರಡೂ ಸಾಧ್ಯತೆಗಳು. ನಾವು ಹೋಗ್ತಾ ನಮ್ಮ ಗುಣವನ್ನು ಆ ದೇಶದಲ್ಲಿ, ಆ ನೆಲದಲ್ಲಿ ಬಿತ್ತಿ ಆ ದೇಶದಲ್ಲೆಲ್ಲ ನಮ್ಮ ಹೆಸರು ಛಾಪು ಮೂಡುವ ಹಾಗೆ ಮಾಡಿದರೆ ವ್ಯಕ್ತಿತ್ವದ ಪ್ರಭಾವ, ಅದು ಮನುಷ್ಯನ ಗುಣ ನೆಲಕ್ಕೆ ಮುಟ್ಟಿಸುವಂತಹ ಒಂದು ದೊಡ್ಡ ವ್ಯಕ್ತಿತ್ವದ ಗುಣ.
ಸಪೋಸ್ ನೆಲದ ಗುಣವನ್ನು ನಾವು ಪಡೆದೆವು ಅಂತಾದರೆ ಮನುಷ್ಯ ವೀಕ್ ಆಗಿ ಬಿಡ್ತಾನೆ, ನೆಲ ದೊಡ್ಡದಾಗ್ತದೆ. ನಮ್ಮ ಪ್ರಾರಬ್ಧ ಅಂಥದ್ದು. ನಾವು ಬೆಂಗಳೂರಿಗೆ ಬಂದ್ವಾ ಬೆಂಗಳೂರಿನವ್ರ ಹಾಗೆ ಆಗಿಬಿಡ್ತೀವಿ, ನಾವು ಉತ್ತರ ಕರ್ನಾಟಕಕ್ಕೆ ಬಂದ್ವಾ ಉತ್ತರ ಕರ್ನಾಟಕದವ್ರ ಹಾಗೆ ಆಗಿಬಿಡ್ತೀವಿ. ನಾವು ಉತ್ತರ ಕರ್ನಾಟಕದ ಎಂತೆಂಥ ಸಂಸ್ಕೃತಿ ಇದೆ ಅದನ್ನು ಬೆಂಗಳೂರಿಗೆ ಬಂದ ಕೂಡಲೇ ಮರೆತು ಬಿಟ್ಟು, ತಪ್ಪು ತಿಳಿಬೇಡಿ, ನಮ್ಮ ಭಾಷೆ ಬದಲಾಯಿಸ್ಕೋತೇವೆ. ಉತ್ತರ ಕರ್ನಾಟಕದ ಭಾಷೆ ಮಾತಾಡಿದರೆ ಎಲ್ಲಿ ಇವರು ನಮ್ಮನ್ನು ಗ್ರಾಮೀಣ ಅನ್ಕೋತಾರೇನೋ ಅಂತ ಸ್ವಲ್ಪ ಚಂದ ಮಾಡಿ ಮಾತಾಡೋದು ಅಂತ ಹೇಳಿ ಎಣಿಸಿ ಬೆಂಗಳೂರಿನವರು ಅಬದ್ಧ ಮಾತಾಡ್ತಾರಲ್ಲ, ಅಕಾರಕ್ಕೆ ಹಕ್ಕಿ ಅಂತಾರೆ, ಅಕ್ಕಿಗೆ ಅಕ್ಕಿಗೆ ಹಕ್ಕಿ ಅಂತಾರೆ, ಹಾರುವುದಕ್ಕೆ ಆರುವುದು ಅಂತಾರೆ, ಹಾಸನಕ್ಕೆ ಆಸನ ಅಂತಾರೆ. ಆ ಕನ್ನಡ ಮಾತಾಡೋದನ್ನು ರೂಢಿ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತಾರಲ್ಲ, ಈ ದುರಂತ ನನಗೆ ಬಹಳ ಆಶ್ಚರ್ಯ ಅನ್ನಿಸಿದೆ. ಯಾಕೆ ಅಂದರೆ ಒಬ್ಬ ಬಸವಣ್ಣ ತನ್ನ ಭಾಷೆ ಬಿಟ್ಟು ಹೋದ ಬಗೆ ಏನು, ಅಲ್ಲಮ ಕೊಟ್ಟು ಹೋದ ಭಾಷೆಯ ಪ್ರಭುತ್ವ ಏನು, ಅಕ್ಕ ಬಿಟ್ಟು ಹೋದ ಭಕ್ತಿಯ ಭಾಷೆ ಎಂಥದು, ಇದನ್ನು ಮರೀತೀವಲ್ಲ. ಒಬ್ಬ ರಾಮಚಂದ್ರ ಬಂದು ಹನುಮಂತನ ಹತ್ರ ಮಾತನಾಡಿದಾಗ ಭಾಷೆ ಗುರುತಿಸಿ ಹೇಳಿದ್ದೇನು, ಎಲ್ಲವೂ ಕೂಡ ಊರು ಬಿಟ್ಟವರಿಗೆ ಇರುವ ದೊಡ್ಡ ದೊಡ್ಡ ಪಾಠಗಳು. ನಿಮಗೆ ಹೀಗೆ ಹೇಳಿದ ಕೂಡಲೇ ಏನು ಎಲ್ಲ ಅಧ್ಯಾತ್ಮ ಜೀವಿಗಳ ಹಾಗೆ ಊರು ಬಿಟ್ಟವರದ್ದೇ ಪರಂಪರೆಯ ಮಾದರಿ ಕೊಟ್ಟಿದ್ದಾರೆ, ಏನು ದೊಡ್ಡದಾಯಿತು ಅಂತ ಏನಾದರೂ ಅನ್ನಿಸಿದರೆ ನಾನು ಇನ್ನೂ ಊರು ಬಿಟ್ಟವರ ಬಹಳ ತಳಹದಿಯ ಜನದ ಉದಾಹರಣೆ ಕೊಡ್ತೀನಿ. ಸೌತ್ ಕೆನರಾದ ಜನ, ದಕ್ಷಿಣ ಕನ್ನಡದವರು ಊರು ಬಿಡುವುದೆಲ್ಲವೂ ವ್ಯವಹಾರಕ್ಕೆ. ಅವರು ಊರು ಬಿಟ್ಟಷ್ಟು ಯಾರೂ ಊರು ಬಿಟ್ಟಿರಲಿಕ್ಕಿಲ್ಲ. ದಕ್ಷಿಣ ಕನ್ನಡದವರೆಲ್ಲ ಊರು ಬಿಟ್ಟದ್ದು ನಾಲ್ಕಾಣೆಗೆ ಒಂದು ಹಲಸಿನ ಹಣ್ಣನ್ನು ಮಾರಿಕೊಂಡಿದ್ದವರು ಇವತ್ತು ದೆಹಲಿಯಲ್ಲಿ ಸಾಗರ್ ರತ್ನ ಗ್ರೂಪ್ ಆಫ್ ಹೋಟೆಲ್ಸನ್ನು 40 ಗ್ರೂಪ್ ಆಫ್ ಹೋಟೆಲ್ಸನ್ನು ಸ್ಥಾಪನೆ ಮಾಡಿದ್ದಾರೆ. ಬನಾನ್ ಅಂತ ಒಂದು ಫ್ಯಾಮಿಲಿ. ಇಂಥ ಅನೇಕ ಶೆಟ್ಟಿ ಅಥವಾ ಬಂಟ್ ಕಮ್ಯುನಿಟಿಯ, ಪೂಜಾರಿ ಕಮ್ಯುನಿಟಿಯ ಸಾಕಷ್ಟು ಹೋಟೆಲ್ಗಳು ನಿಮಗೆ ಭಾರತ ಮಾತ್ರ ಅಲ್ಲ, ವಿದೇಶದಲ್ಲೂ ಹೋದಾಗ ಸಿಗ್ತವೆ. ನೀವು ಒಳಗೆ ಹೋಗಿ ಕೇಳಿ ನೋಡಿ, ಅವರು ಓ ಊರ್ದ ಕುಲ ಯಾಪ ಬತ್ತಾರಂತ ತುಳು ಮಾತಾಡ್ತಾರೆ. ಅವರ ಮಕ್ಕಳಿಗೆಲ್ಲ ತುಳು ಕಲಿಸ್ತಾರೆ, ತುಳು ಅಲ್ಲದೆ ಇನ್ನೊಂದು ಮಾತಾಡೋದಿಲ್ಲ. ವಿದೇಶದಲ್ಲಿ ಹೋದಾಗಲೂ ಕೂಡ ಭಾಷಾ ಸಂಸ್ಕೃತಿ, ಊರಿನ ನಾಗಾರಾಧನೆ, ಭೂತದ ಕೋಲ ಇವುಗಳನ್ನು ಮಾಡಿಕೊಂಡೇ ಬದುಕುವ ಆ ಪರಂಪರೆಯ ಮಾದರಿ ಕೂಡ ಇದೆ. ಆದ್ದರಿಂದ ಊರು ಬಿಡುವುದು ಅಂದರೆ ತಾಯಿಯನ್ನು ಜಗದಾದ್ಯಂತ ವಿಸ್ತರಿಸುವ ತಾಯಿತನಕ್ಕೆ ಸಲ್ಲಿಸುವ ಗೌರವ. ಅದನ್ನು ಬಿಟ್ಟರೆ ತಾಯಿಯನ್ನು ಹೇಸಿಗೆ ಮಾಡಿ ನಾಯಿಯ ಹೇಲು ಬಳಿಯುವುದು ತುಂಬ ಚಂದ ಅಂತ ಭಾವಿಸಿ ನಾಯಿ ಸಾಕುವುದು ದೊಡ್ಡ ಪುಕ್ಕ ಗರಿ ಅಂತ ಭಾವಿಸಿದ ಇವತ್ತಿನ ಶ್ರೀಮಂತ ಸಂಸ್ಕೃತಿಗೆ ಒಂದು ಸಣ್ಣ ವಿನಂತಿ ನನ್ನದು, ನಾಯಿ ಸಾಕಿದಷ್ಟೇ ಪ್ರೀತಿಯಲ್ಲಿ ತಾಯಿಯನ್ನು ಸಾಕ್ತೀನಿ ಅಂತ ಶಪಥ ಮಾಡಿಕೊಳ್ಳಬೇಕಾದ ಕಾಲ.
ನಾಯಿಯನ್ನು ಬಿಟ್ಟರೆ ಅದರ ರೋಗವನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗದೆ ಅಳುವ ಪ್ರತಿ ಮನಸ್ಸು ಒಂದಿಷ್ಟು ತಾಯಿಗಾಗಿ ಮಿಡೀಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಅಂಥ ಸಂಸ್ಕೃತಿಯನ್ನು ನಾವು ಕಳ್ಕೊಳ್ಳಬಾರದು ಅನ್ನೋದಷ್ಟೇ ನಾವು ನಿಜವಾಗಿಯೂ ಆತ್ಮ ಸಂಸ್ಕಾರದಿಂದ ಯೋಚಿಸಬೇಕಾದಂತಹ ಕಾಲಘಟ್ಟ. ಎಲ್ಲೋ ಅನುಕರಣೆಯಿಂದ ಅವರು ಯಾರೋ ನಾಯಿ ಸಾಕ್ತಾರೆ, ಅವರು ಮುದ್ದು ಮಾಡ್ತಾರೆ ಅಂತ ನಾವು ಮುದ್ದು ಮಾಡುವುದಕ್ಕಿಂತ ನಾಯಿ ಮುದ್ದು ಮಾಡುವುದೊಂದು ಭಾಗ ಇರಲಿ, ಸತ್ಸಂಗದಲ್ಲಿ ಇರಿ ಅಂತ ಇದೆ. ಯಾವುದು ಸಂಘ ಬೇಕು ಯೋಚನೆ ಮಾಡಿ. ಸತ್ಸಂಗವೇ ಅದು ಅಂತಾದರೆ ಅದಕ್ಕೂ ಸಲಾಂ ಹೊಡೆಯೋಣ, ನಮಸ್ಕಾರ, ಒಳ್ಳೆಯದು ಯಾರಿಂದಲಾದರೂ ಬರಲಿ, ನಾಯಿಯಿಂದ ಬಂದರೆ ಏನು ತಪ್ಪು. ಆದರೆ ನಿಜಕ್ಕೂ ತಾಯಿ ಅಷ್ಟು ಅಲಕ್ಷ್ಯಕ್ಕೆ ಕಾರಣವ ಯೋಚಿಸಬೇಕು. ಹಾಗೆಯೇ ಆ ಊರು ನಮ್ಮನ್ನು ಹುಟ್ಟಿಸಿ ಬೆಳೆಸಿ ಕಳಿಸಿದೆಯಲ್ಲ, ಅದು ಅಷ್ಟು ಅಲಕ್ಷ್ಯಕ್ಕೆ ಕಾರಣವ? ಹೇಳಿಕೊಳ್ಳಲಿಕ್ಕೆ ನಾಚಿಕೆ ಆಗುವಷ್ಟು ಭಾಷೆ ಕಡಿಮೆಯ? ನಮ್ಮ ತಾಯಿ ಕಲಿಸಿದ ಮಾತೃಭಾಷೆ ನಮ್ಮ ನಾಲಿಗೆ ಮೇಲೆ ನಲಿಯದೆ ಇನ್ನೆಲ್ಲಿ ನಲಿಬೇಕು? ಅದು ನಮ್ಮ ಅಮ್ಮನ ಹೃದಯವನ್ನು ಮುಟ್ಟುವ ಮೀಟುವ ಒಂದು ಒಳ್ಳೆಯ ಪ್ರಬುದ್ಧ ವೀಣಾ ತಂತಿ ಅಲ್ವಾ? ಅದನ್ನು ಮರಿಬೇಕಾ ಅನ್ನೋದನ್ನೆಲ್ಲ ಯೋಚಿಸುವಾಗ ಇದು ನೆಲವನ್ನು ನಾವು ಮರೆಯದೆ ನೆಲದ ಮೇಲೆ ನಮ್ಮ ಛಾಪನ್ನು ಮೂಡಿಸುವ ಹೊತ್ತಿಗೆ ನೆಲದ ಗುಣವನ್ನೂ ಕೂಡ ಜಗತ್ತಿಗೆ ವಿಸ್ತರಿಸಬೇಕು ಅನ್ನುವ ಮಹಾ ಮಹಾಶಕ್ತಿಯನ್ನು ಉಳ್ಳ ಒಂದು ಸಂಸ್ಕೃತಿಯ ಕೊಂಡಿ ಅಂತ ಭಾವಿಸಿ ನಾನು ಅದನ್ನು ನಿಮಗೆ ಅರಿವಿಕೊಳ್ತಿದ್ದೇನೆ. ಇದರ ಕೊನೆಯ ಭಾಗವಾಗಿ ನಾನು ಹೇಳೋದಿಷ್ಟೇ, ಇನ್ನೊಬ್ಬ ಇದ್ದಾನೆ ಬಹಳ ದೊಡ್ಡ ಮಾಡೆಲ್, ಶ್ರೀಕೃಷ್ಣ. ಅವನು ಹುಟ್ಟಿದ್ದು ನಮ್ಮ ಹಾಗೆ ಗ್ರಾಮೀಣ ಒಂದು ಹಳ್ಳಿ, ನಂದಗೋಕುಲ ಅಂತ. ಅಲ್ಲಿಂದ ಅವನು ತಾನೇ ಶಿಫ್ಟ್ ಮಾಡಿಕೊಂಡ. ಇಲ್ಲಿ ಹಸುರು ಚೆನ್ನಾಗಿಲ್ಲ, ಹಸುರಿರುವ ಊರಿಗೆ ಹೋಗೋಣ ಅಂತ ವೃಂದಾವನಕ್ಕೆ ಬಂದ. ಆ ವೃಂದಾವನದಿಂದ ಅವನು ಬಂದದ್ದು ದ್ವಾರಕೆಯವರೆಗೆ, ಮಥುರೆಯನ್ನೆಲ್ಲ ದಾಟಿ ಬರುವಾಗ ಅವನು ಪ್ರಥಮದಲ್ಲಿ ಮಾಡಿದ್ದು, ಅಪ್ಪ ಅಮ್ಮನಿಗೆ ನೀವು ನನ್ನನ್ನು ಬಿಡಿ ಅಂತ ಅವನೇ ಹೇಳಿಕೊಟ್ಟವ, ನನ್ನನ್ನು ಕಳಚಿಕೊಳ್ಳಿ, ಅಲ್ಲಿ ತಗೊಂಡು ಹೋಗಿ ಇಡಿ ಅಂತ. ಅಪ್ಪ ಅಮ್ಮನನ್ನು ತಾನೇ ಕಳಚಿಕೊಂಡು ಯಾವುದೋ ತಾಯಿಯನ್ನು ತನ್ನ ಮಡಿಲು ಮಾಡಿ ಆ ಅಮ್ಮನಿಗೆ ಬ್ರಹ್ಮಾಂಡ ದರ್ಶನ ಮಾಡಿ, ಅಮ್ಮ ಅಂದರೆ ಹೆತ್ತವಳು ಮಾತ್ರ ಅಲ್ಲ ಹೊತ್ತವಳು ಕೂಡ ಅನ್ನುವುದನ್ನು ದೊಡ್ಡ ಸಂದೇಶ ಕೊಟ್ಟು ಆ ಯಶೋದೆಯ ಗೌರವವನ್ನು ಋಣವನ್ನು ಅವಳಿಗೆ ಸಲ್ಲಿಸಿ ಅಲ್ಲಿಂದ ವೃಂದಾವನದ ಎಲ್ಲ ಗೋಪಿಕೆಯರನ್ನು ಹೃದಯದಲ್ಲಿ ತುಂಬಿ ಕೊಂಡಾಡಿ ಆ ಕ್ಷಣದಲ್ಲಿ ವೃಂದಾವನದ ಕೆಲಸ ಮುಗಿಯಿತು ಅಂದಾಗ ಅದರಿಂದ ತನ್ನನ್ನು ನಿರ್ಗಮಿಸಿಕೊಂಡು ಮತ್ತೆ ನಡೆದದ್ದು ರಾಜಕೀಯದ ಕಾರಣವಾಗಿ ಕ್ರೂರಿಗಳನ್ನು ನಾಶ ಮಾಡುವ ಉದ್ದೇಶ ಇಟ್ಟುಕೊಂಡು ಮಥುರೆಗೆ. ಆ ಮಥುರೆಯಲ್ಲಿ ಎತ್ತಿಕೊಂಡದ್ದು ಒಂದಿಬ್ಬರನ್ನು, ಕೊಂದು ಹಾಕಿದ್ದು ಸಹಸ್ರ ಜನರನ್ನು. ಆ ಒಬ್ಬ ತ್ರಿವಕ್ರೆಯಂತಹ ಒಬ್ಬಳನ್ನು ಕೂಡ ಎಷ್ಟು ಪ್ರೀತಿಯಿಂದ ಎತ್ತಿಕೊಂಡ, ಸುಧಾಮನಂತವನನ್ನು ಎಷ್ಟು ಪ್ರೀತಿಯಿಂದ ಸಲಹಿದ. ಅಲ್ಲಿಂದ ದ್ವಾರಕೆಗೆ ಹೋದ. ದ್ವಾರಕೆಯಲ್ಲಿ ಒಂದು ನಾಡನ್ನೇ ಕಟ್ಟಿದ, ಕಟ್ಟಿದ ನಾಡನ್ನು ತಾನು ಸಾಯುವ ಒಳಗೆ ಮುಗಿಸಿದ. ಪ್ರಭಾಸದಲ್ಲಿ ತಾನು ಕುರುಹು ಉಳಿಯದಂತೆ ನಡೆದು ಹೋದ.
ಈ ಕೃಷ್ಣ ಎಲ್ಲಿಯವ ಕೇಳಿದರೆ ನಂದಗೋಕುಲದವ, ಈ ಕೃಷ್ಣ ಎಲ್ಲಿಯವ ಕೇಳಿದರೆ ವೃಂದಾವನದವ, ಈ ಕೃಷ್ಣ ಎಲ್ಲಿಯವ ಕೇಳಿದರೆ ಅವ ಮಥುರೆಯವ, ಈ ಕೃಷ್ಣ ಎಲ್ಲಿಯವ ಕೇಳಿದರೆ ಅವ ದ್ವಾರಕೆಯವ. ಈ ಕೃಷ್ಣನ ಕೊನೆಯ ದಿನ ಎಲ್ಲಿ ಅಂದರೆ ಪ್ರಭಾಸ, ಆದ್ದರಿಂದ ಅವನು ಪ್ರಭಾಸದವ, ಅವನು ಎಲ್ಲಿಯವನಲ್ಲ. ಹೀಗೆ ನಾವು ಎಲ್ಲಿ ಹೋದರೂ ಏನೇ ಆದರೂ ಅಲ್ಲಿ ನಮ್ಮ ಛಾಪು ಮೂಡಿಸಿ ಈ ನೆಲ ನಮ್ಮದು ಅಂತ ಮಾಡುವ ತಾಕತ್ತು ಇದೆ ಅನ್ನುವುದನ್ನು ಶ್ರೀಕೃಷ್ಣ ತೋರಿಸಿದ್ದಾನೆ. ಯಾಕೆ ಈ ಮಾತು ಹೇಳ್ತಿದ್ದೇನೆ ಅಂದರೆ, ನಮ್ಮ ಊರಿನ ಭಾಗದಲ್ಲೆಲ್ಲ ಉತ್ತರ ಕರ್ನಾಟಕದ ಭಾಷೆ ಬಹಳ ಅದ್ಭುತವಾದ ಭಾಷೆ. ನಾನು 9 ವರ್ಷಗಳ ಕಾಲ ಆ ನೀರು ಉಂಡ ಋಣ ಇದೆ ನನಗೆ. ಆ ನೀರು ಉಂಡ ಋಣ ಮಾತ್ರ ಅಲ್ಲ, ನನ್ನ ಗುರುಗಳು ಸತ್ಯಕಾಮರು ಅಲ್ಲಿಯೇ ಹುಟ್ಟಿ ಬೆಳೆದವರು. ಅವರ ಜೊತೆಗೆ 4 ವರ್ಷ ಕಳೆದ ಪುಣ್ಯ ನನ್ನದು. ಅದರ ಜೊತೆಗೆ ಇವತ್ತಿನವರೆಗೆ 25 ವರ್ಷಗಳ ಕಾಲ ಉತ್ತರ ಕರ್ನಾಟಕದ ಅಷ್ಟೂ ಜನರ ನಾಡಿ ಮಿಡಿತಗಳ ಸ್ಪಂದನವನ್ನು ಅನುಭವಿಸ್ತಾ ಹೃದಯ ಭಾವದ ಜೊತೆಗೆ ಅವರನ್ನು ಇವತ್ತಿಗೂ ಕೂಡ ಅಪೂರ್ವವಾಗಿ ನನ್ನ ಜೊತೆಗೆ ಅವರು, ಅವರ ಜೊತೆಗೆ ನಾನು ಇರುವಂತಹ ಸೌಭಾಗ್ಯ ಉಣ್ತಾ ಇರುವವಳು. ಅವರ ಭಾಷೆಯಲ್ಲಿ ಎಂದೂ ಕೂಡ ಅವರು ಊಟ ಕೊಡೋದಿಲ್ಲ, ಊಟ ನೀಡ್ತಾರೆ. ಇದು ಎಂಥ ಶಬ್ದ, ಒಳ್ಳೆಯ ಶಬ್ದ ನೋಡಿ, ಊಟ ನೀಡ್ತಾರೆ. ಅವರು ಎಂದೂ ಕೂಡ ಊಟ ಕೊಡು ಅಂತ ಕೇಳೋದಿಲ್ಲ, ಬೇಡ್ತಾರೆ. ಇದೆಲ್ಲ ಸಂಸ್ಕೃತಿಯನ್ನು ಹೇಳುವ ಎಂಥ ಅಪೂರ್ವ ಶಬ್ದಗಳು. ಇದೆಲ್ಲಕ್ಕೂ ಕಿರೀಟಪ್ರಾಯವಾದ ಒಂದು ಶಬ್ದ ನಾನು ಕೇಳಿ ನನಗೆ ರೋಮಾಂಚನವಾದದ್ದು. ಒಂದು ಕೆರೆ ನೋಡಲಿಕ್ಕೆ ಹೋಗಿದ್ದೆ ನಾನು. ಮಳೆಗಾಲ ಇರಲಿಲ್ಲ, 10 ವರ್ಷಗಳ ಕಾಲ ಬರಗಾಲ ಬಂದಿತ್ತು. ಆ ಕೆರೆಯ ತಳದಲ್ಲಿ ಒಂದಿಷ್ಟು ನೀರು ಕಾಣ್ತಿತ್ತು. ನಾನು ಬಹಳ ಸಹಜವಾಗಿ ಆ ಊರಿನ ಜನರ ಹತ್ರ ಕೇಳಿದೆ, ಅಲ್ಲ ಇಷ್ಟೆಲ್ಲ ಒಂದು 10 ವರ್ಷ ಬರಗಾಲ ಬಂದಿದೆ, ಈ ಕೆರೆಯ ನೀರು ಆರೋದಿಲ್ವಾ ಅಂತ ಸಹಜವಾಗಿ ನಾನು ಕೇಳಿದ ಪ್ರಶ್ನೆ. ಆ ಕ್ಷಣಕ್ಕೆ ಅಲ್ಲೇ ಒಬ್ಬ ತಾಯಿ ಕೊಟ್ಟ ಉತ್ತರ, ಕೆರೆ ಆರ್ತೈತ್ರಿ, ಅದರ ತಾಯಾಳ ಆರಂಗಿಲ್ಲ. ಏನು ಅದ್ಭುತ ಶಬ್ದ! ತಾಯಿಯ ಆಳ ಎಂದೂ ಆರುವುದಿಲ್ಲ, ಅದು ಬತ್ತದ ಎದೆ. ಮಗು ಹೋಗಿ ತಾನು ಎಂದು ಹಸಿತದೋ ಅಂದೆಲ್ಲ ತಾನು ಹಾಲನ್ನು ಕೊಡಬಲ್ಲ ಒಸರುವ ಸೆಲೆ. ಅಂಥದೊಂದು ಭಾಷಾ ಸೆಲೆ, ಸಂಸ್ಕೃತಿಯ ಸೆಲೆ, ಅದ್ಭುತ ಪ್ರೀತಿಯ ಸೆಲೆ, ಹೃದಯಾಂತಃಕರಣದಿಂದ ಒಬ್ಬರನ್ನೊಬ್ಬರು ಬೆಸೆಯುವಂತಹ ಅಪೂರ್ವ ಪ್ರೀತಿ ಉಳ್ಳ ಜನರ ಒಡನಾಟ ಇರುವ ಅದ್ಭುತ ನೆಲೆ ಆ ಉತ್ತರ ಕರ್ನಾಟಕ. ಅದನ್ನು ಜಗತ್ತಿಗೆ ವಿಸ್ತರಿಸಬೇಕು ಅನ್ನುವಂತಹ ಮಹಾನುಭಾವರು ಸೇಡಂನಂಥವರಿದ್ದಾರೆ. ಅವರು ನಮ್ಮನ್ನು ಗಂಧ ಬಳಸಿದ ಹಾಗೋ ರಕ್ತಚಂದನ ಬಳಸಿದ ಹಾಗೋ ಹೇಗೆ ಬೇಕಾದರೂ ಬಳಸಲಿ, ನಾವು ನಿಮ್ಮ ಜೊತೆಗಿದ್ದೇವೆ ಸರ್. ಯಾಕೆಂದರೆ ನಿಮ್ಮಷ್ಟು ದೊಡ್ಡ ಕೆಲಸ ನಮಗೆ ಮಾಡೋಕ್ಕಾಗಲ್ಲ, ಕನಿಷ್ಠ ನಮ್ಮ ಬೆವರ ಹನಿಯಾದರೂ ಅದಕ್ಕೆ ಬೀಳಲಿ ಅನ್ನುವ ಒಂದು ಸಣ್ಣ ಕೃತಾರ್ಥ ಭಾವದ ಜೊತೆಗೆ ನಾನು ಸದಾ ನಿಮ್ಮ ಜೊತೆಗೆ ಇರ್ತೇನೆ ಅನ್ನುವ ಭರವಸೆಯನ್ನು ನಿಮಗೂ ಹೇಳ್ತಾ, ಎಲ್ಲ ಆದಷ್ಟು ಊರು ಬಿಟ್ಟವರು ಬರಬೇಕಾಗಿದ್ದ ಹೊತ್ತಿನಲ್ಲಿ ಬಾರದಿದ್ದರೂ ಬಂದವರು ನಿರಾಶೆ ಮಾಡಲಿಲ್ಲ ಅನ್ನುವ ಬಹಳ ದೊಡ್ಡ ಪ್ರೀತಿಯನ್ನು ನಿಮಗೂ ಕೂಡ ಅಭಿವ್ಯಕ್ತಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.